ಪಾರ್ಕಿಂಗ್ ಮಾಡಿ ಬೈಪಾಸ್ನಲ್ಲಿ ಪಾರ್ಕಿಂಗ್ ಮಾಡಿ ಬಂದು ನೋಡಿ ಬಿಸಿಲಿಗೆ ಹೊತ್ಕು ಒಳ್ಳೆ ಫುಡ್ಡು ನೋಡಿ ಇಲ್ಲೇ ಇತ್ತು ಐಸ್ ಕ್ರೀಮ್ ಗಾಡಿ. ಹ್ಞೂ ಬನ್ನಿ ಫ್ರೆಂಡ್ಸ್, ಐಸ್ ಕ್ರೀಮ್ ತಿನ್ನೋಣ ಬನ್ನಿ. ಐಸ್ ಕ್ರೀಮ್ ತಿನ್ಕೊಂಡು ಮುಂದೆ ಹೋಗೋಣ. ಮಧ್ಯಾಹ್ನ ಹೊಟ್ಟೆ ಹಸಿತಾಯಿತ್ತು ಫ್ರೆಂಡ್ಸ್. ಹಾಗೆ ಮುಂದೆ ಬಂದು ಗಾಡಿ ಪಾರ್ಕ್ ಮಾಡಿ ನೋಡಿ, ಗಾಡಿ ಇಲ್ಲೇ ಪಾರ್ಕ್ ಮಾಡಿ ಟೊಮೊಟೊ ಗೊಜ್ಜು ಆಮೇಲೆ ರೈಸು ವೈಟ್ ರೈಸ್ ಮಾಡ್ಕೊಳೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಹ್ಞೂ ನೋಡಿ ರೈಸ್ ಮಾಡ್ಕೊಳೋಣ ಅಂತ ಹೇಳಿ ರೈಸ್ಗೂ ಅಕ್ಕಿ ಕುಕ್ಕರ್ಗೆ ಹಾಕಿ ನೋಡಿ ನೀರೆಲ್ಲ ಹಾಕಿ ನೋಡಿ ಕುಕ್ಕರ್ ಕ್ಲೋಸ್ ಮಾಡಿ ನೋಡಿ ಸ್ಟವ್ ಮೇಲೆ ಇಡ್ತಾಯಿದ್ದೀನಿ. ಹ್ಞೂ ರೈಸ್ ಆದಮೇಲೆ ಟೊಮೆಟೊ ಗೊಜ್ಜು ಮಾಡ್ಕೋಬೇಕು. ನೋಡಿ ಟೊಮೆಟೊ ಗೊಜ್ಜಿಗೂ ಎಲ್ಲ ನೋಡಿ ಮಸಾಲೆ ಐಟಮ್ಸ್ ಎಲ್ಲ ರೆಡಿ ಇದೆ, ಎಣ್ಣೆ ರೆಡಿ ಇದೆ ನೋಡಿ ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಫಸ್ಟ್ ರೈಸ್ ಆಗಲಿ, ರೈಸ್ ಆದಮೇಲೆ ಟೊಮೆಟೊ ಗೊಜ್ಜು ಸ್ಟಾರ್ಟ್ ಮಾಡ್ತೀನಿ.
ನೋಡಿ ಫ್ರೆಂಡ್ಸ್, ಇವಾಗೆಲ್ಲ ಫುಲ್ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ ನೋಡಿ. ಈಗ ಎಲ್ಲ ಚೆನ್ನಾಗಿ ಬೆಂದರೆ ಟೊಮೊಟೊ ಗೊಜ್ಜು ರೆಡಿ. ಫ್ರೆಂಡ್ಸ್ ನೋಡಿ, rice white rice with tomato ಗೊಜ್ಜು ಎರಡು ready. Lorry style, bachelor style, mixie ಇಲ್ಲದೆ ಮಾಡಿರೋ ಟೊಮೊಟೊ ಗೊಜ್ಜು, ವೈಟ್ ರೈಸ್.
ಅಡುಗೆ ಮಾಡಿಕೊಂಡು ಊಟ ಎಲ್ಲ ಮಾಡಿ ಆಯಿತು ನೋಡಿ, ಎಲ್ಲ ಎತ್ತಿಟ್ಟಿದ್ದೀನಿ ನೋಡಿ. ಇವಾಗ ಹೊರಡಬೇಕು. ಹ್ಞೂ ಬನ್ನಿ ಹೊರಡೋಣ. ಬನ್ನಿ ಫ್ರೆಂಡ್ಸ್ ಹೊರಡೋಣ. ನೋಡಿ ಫ್ರೆಂಡ್ಸ್, ನಾನು ಇವಾಗ ಬಿಡ್ತಾ ಇದ್ದೀನಿ ಹುಬ್ಳಿ. ಹುಬ್ಳಿ ಬಿಟ್ಟಿದ್ದೀನಿ ಈಗ. ಈಗ ಟೈಮ್ ಬಂದು ಆಗಿದೆ ಮೂರುವರೆ ಆಗಿದೆ. ಹಾಂ ನೋಡಿ ಫ್ರೆಂಡ್ಸ್, ಅಲ್ಲಿ ಕಾಣ್ತಾ ಇದೆಯಲ್ಲ ಬ್ರಿಡ್ಜು, ಆ ಬ್ರಿಡ್ಜು ರೈಟ್ ಹಂಗೆ ಯೂ ಟರ್ನ್ ಮಾಡಿಕೊಂಡು ರೈಟ್ಗೆ ಹೋದರೆ ಸೀದಾ ಖಾನಾಪುರ ಮಾರ್ಗ, ಖಾನಾಪುರ, ರಾಮನಗರ, ಅಲ್ಲಿಂದ ಸೀದಾ Panaji, Panaji road, Goa, Goa road friends. ಇದು ಮೇಲ್ಗಡೆ ಕಾಣ್ತಾ ಇರೋದು ಬ್ರಿಡ್ಜು ನೋಡಿ, ಈಗ ಹೋಗಿದೆ ನೋಡಿ. ಕೆಳಗಡೆ ಹೋದರೆ ಬೆಂಗಳೂರು. ಫ್ರೆಂಡ್ಸ್ ನೋಡಿ, ನಾನು ನಿಮಗೆ ಇವಾಗ ತೋರಿಸ್ತಾ ಇದ್ದೀನಿ ಹುಬ್ಳಿಲಿರೋ we are L ಮುಖ್ಯ ಕಚೇರಿ ನೋಡಿ. We are L ಲಾರಿಗಳು ಎಷ್ಟಿದೆ ನೋಡಿ. ಇದೇ ಬಂದವ್ರದ್ದು ಮೈನ್ ಬ್ರಾಂಚ್ ಬಂದು ಹುಬ್ಳಿಲಿರೋ ಮೈನ್ ಬ್ರಾಂಚ್, ಇಡೀ ನಮ್ಮ ಕರ್ನಾಟಕದಲ್ಲೇ ಹೆಸರುವಾಸಿಯಾದ V R L company main branch ಇರೋದು ಇಲ್ಲಿ ಇದೇ ಜಾಗದಲ್ಲಿ ಫ್ರೆಂಡ್ಸ್. ನೋಡಿ ನೋಡಿ ಇದೇ ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲಿ ಇರೋದೇ we are L. ನೋಡಿ ಇದೇ ಮೈನ್ ಗೇಟ್ ನೋಡಿ, ನಾನು ನಿಮಗೆ ತೋರಿಸ್ತಾ ಇರೋದೇ ಮೈನ್ ಗೇಟು. ಹಾಂ ಒಳಗೆ ತುಂಬ ಎಲ್ಲ ವಿಶಾಲವಾಗಿದೆ ನೋಡಿ, ಬಸ್ಸು ಎಲ್ಲ ಹೊರಗಡೆನೆ ನಿಂತಿದೆ. ಹ್ಞೂ ನೋಡಿ ಫ್ರೆಂಡ್ಸ್, ಆಲ್ ಓವರ್ ಕರ್ನಾಟಕದ number one transport and logistics company V R L. ನೋಡಿ, ಇಲ್ಲೊಂದು ಗೇಟ್ ಇದೆ. ಹಾಂ, ಇದು ಮೇನ್ ಗೇಟೆ, ಎರಡು ಮೇನ್ ಗೇಟ್ ಇದೆ ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್ ನೋಡಿ, ಇವಾಗ ಟೈಮ್ ಆಯ್ತಾ ಬಂತು, ಸಾಯಂಕಾಲ ಆರು ಗಂಟೆ. ನಾನು ಇವಾಗಿದ್ದೀನಿ ನೋಡಿ ಚಳಗೇರಿ ಟೋಲ್ ತಲುಪಿದ್ದೀನಿ ಇವಾಗ. ಮಧ್ಯಾಹ್ನ ಎಲ್ಲ ತುಂಬ ಬಿಸಿಲಿತ್ತಲ್ಲ, ಹಾಗಾಗಿ ಅಲ್ಲಿ ಬಂಕಾಪುರ ಟೋಲಲ್ಲೂ ನಿಲ್ಲಿಸಿದ್ದೆ ಗಾಡಿ ಒಂದು ಹಾಫ್ ಆನ್ ಅವರು, ಹಾಗಾಗಿ ಲೇಟ್ ಆಯಿತು. ಮತ್ತು ಈಗ ನೋಡಿ ಚಳಗೇರಿ ಟೋಲ್ ತಲುಪಿದೆ. ಜಸ್ಟು ಚಳಗೇರಿ ಟೋಲ್ ತಲುಪಿ ಇಲ್ಲೊಂದು ಹತ್ತು ನಿಮಿಷ ನಿಂತು ಟೀ ಏನಾರ ಕುಡಿದು ಆಮೇಲೆ ಮುಂದೆ ಹೊರಡಬೇಕು. ಇನ್ನೂ ಹೋಗ್ಬೇಕು, ಇನ್ನೂ ಒಂದು ಮುನ್ನೂರು ಕಿ ಮುನ್ನೂರು ಕಿಲೋಮೀಟ್ರ್ ಹೋಗ್ಬೇಕು ಫ್ರೆಂಡ್ಸ್. ಹ್ಞೂ ನೋಡಿ ಫ್ರೆಂಡ್ಸ್, ಇವಾಗ ಟೋಲ್ ಪಾಸ್ ಆದೆ. ಮುಂದೆ ಸೈಡ್ಗೆ ಹಾಕೋಣ. ಸೈಡ್ಗೆ ಹಾಕಿ ಟೀ ಕಾಫಿ ಏನಾದರೂ ಕುಡಿದು ಇಲ್ಲೊಂದು ಹಾಫ್ ಆನ್ ಅವರ್ ನಿಲ್ಲಿಸಿ ಆಮೇಲೆ ಮುಂದೆ ಹೋಗೋಣ. ಹಾಂ ಫ್ರೆಂಡ್ಸ್, ಟೀ ಎಲ್ಲ ಕುಡ್ದಾಯ್ತು. ಟೀ ಕುಡ್ಕೊಂಬಂದೆ. ಇವಾಗ ಚಳಗೇರಿ ಟೋಲಿಂದ ಹೊರಡ್ತಾ ಇದ್ದೀನಿ. ಮುಂದೆ ನಮಗೆ ನೆಕ್ಸ್ಟು ಹರಿಹರ, ಹರಿಹರ ದಾವಣಗೆರೆ ಆ ಮಾರ್ಗ ಹೋಗಬೇಕು. ನೋಡಿ ಫ್ರೆಂಡ್ಸ್, ಹರಿಹರದಲ್ಲಿ ಇಟ್ಟಿಗೆ, ಸ್ವಲ್ಪ ಇಟ್ಟಿಗೆ ಫೇಮಸ್ಸು ನೋಡಿ. ನೋಡಿ ಇಟ್ಟಿಗೆ ಗೂಡೆಲ್ಲ ಹೇಗೆ ಕಾಣ್ತಾ ಇದೆ ನೋಡಿ, ಇಲ್ಲಿ ಮುಂದೆ ಇದೆ ಇದೆಲ್ಲ ಇಟ್ಟಿಗೆ ಗೂಡು ನೋಡಿ. ಯಾಕೆ ಇಟ್ಟಿಗೆ ಇಲ್ಲಿ ಸ್ವಲ್ಪ ಜಾಸ್ತಿ ಹಾಕ್ತಾರೆ ಅಂತ ನನಗೆ ಗೊತ್ತಿರೋ ಸ್ವಲ್ಪ ನನಗೆ ಗೊತ್ತಿರೋದು ನನ್ನ ಓನ್ ಕಾರಣ ಏನಂದರೆ, ಇಲ್ಲಿ ಪಕ್ಕದಲ್ಲೇ ಹೊಳೆ ಇದೆ, ಇವ್ರಿಗೆ ನೀರು ವ್ಯವಸ್ಥೆ ಎಲ್ಲ ಇದೆ. ಹಾಗಾಗಿ ಇವ್ರಿಗೆ ಆಮೇಲೆ ಮಣ್ಣು ಇಟ್ಟಿಗೆಗೆ ಒಳ್ಳೆ ಸೂಕ್ತವಾದ ಮಣ್ಣಿದೆ ಅವ್ರಿಗೆ. ಹಾಗಾಗಿ ಆ ಇಟ್ಟಿಗೆಗೆ ಸ್ವಲ್ಪ ಮರಳು ಮರಳು ಮಣ್ಣು ಬೇಕು. ಹಾಗಾದರೆ ಹಂಗಿದ್ರೆ ಮಾತ್ರ ಇಟ್ಟಿಗೆ ಚೆನ್ನಾಗಿ ಬರುತ್ತೆ. ಫ್ರೆಂಡ್ಸ್ ನೋಡಿ, ಆಮೇಲೆ ಹರಿಹರದಲ್ಲಿ ನೋಡಿ ನಿಮಗೆ ಅಲ್ಲಿ ಕಾಣುತ್ತೆ ದೂರದಲ್ಲಿ, ಹಾಂ ನೋಡಿ ಅಲ್ಲಿ ಕಾಣುತ್ತೆ ಫ್ಯಾಕ್ಟ್ರಿ. ಅದು ಒಂದು ಏನೋ ದೊಡ್ಡ ಫ್ಯಾಕ್ಟ್ರಿ ಫ್ರೆಂಡ್ಸ್. ಹ್ಞೂ ಅದೇನು ಫ್ಯಾಕ್ಟ್ರಿ ಅಂತ ನನಗಂತೂ ಗೊತ್ತಿಲ್ಲ. ನೈಟೆಲ್ಲ ಚೆನ್ನಾಗಿ ಕಾಣುತ್ತೆ ಮಾತ್ರ, ತುಂಬ ಚೆನ್ನಾಗಿ. ನೋಡಿ ಅಲ್ಲಿ ಕಾಣ್ತಾ ಇದೆ ಹೊಗೆ ಕೊಳವೆ. ಹಾಂ ನೋಡಿ ಅಲ್ಲಿ ಕಾಣ್ತಾ ಇದೆ, ತುಂಬ ದೊಡ್ಡ ಫ್ಯಾಕ್ಟ್ರಿ ಇದೆ ಅದು. ಅದು ಏನು ಫ್ಯಾಕ್ಟ್ರಿ ಅಂತ ಗೊತ್ತಿಲ್ಲ. ಯಾರೋ ಹರಿಹರ ರೂಟಲ್ಲಿ ಯಾರೋ ಓಡಾಡೋರಿದ್ದರೆ ನಿಮ್ಗೇನಾರ ಅದು ಗೊತ್ತಿದ್ದರೆ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ನೋಡಿ ಅಲ್ಲಿ ಅಲ್ಲಿ ಕಾಣ್ತಾ ಇದೆ ಹರಿಹರ. ಹಾಂ ನೋಡಿ ನೈಟು ನೈಟು ತುಂಬ ಚೆನ್ನಾಗಿ ಕಾಣುತ್ತೆ. ನೈಟ್ ಎಲ್ಲ ಲೈಟಿಂಗ್ಸ್ ಲೈಟ್ ಹಾಕಿರ್ತಾರೆ ಹೈಟ್ ಆಗಿರೋದಕ್ಕೆ, ಅವಾಗ ಲೈಟಿಗೆಲ್ಲ ಚೆನ್ನಾಗಿ ಕಾಣ್ತಾ ಇರುತ್ತೆ. ಹೈವೇಗೆ ಬೈಪಾಸಿಗೆ ಚೆನ್ನಾಗಿ ಕಾಣ್ತಾ ಇರುತ್ತೆ. ಅದೇನು ಫ್ಯಾಕ್ಟ್ರಿ ಅಂತ ಯಾರ ಯಾರಿಗಾರಾದ್ರೂ ಗೊತ್ತಿದ್ದರೆ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್.
ಹಾಂ ಫ್ರೆಂಡ್ಸ್ ನೋಡಿ, ನಾನಿವಾಗ ಹರಿಹರದಲ್ಲಿ ಹರಿಹರ ಬೈಪಾಸ್ನಲ್ಲಿ ಹೊಳೆ ಬ್ರಿಡ್ಜ್ ಮೇಲೆ ಹೋಗ್ತಾ ಇದ್ದೀನಿ. ನೋಡಿ ಹರಿಹರ ಹೊಳೆ ಹೇಗಿದೆ ಅಂತ ನಿಮಗೆ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ನೋಡಿ ಹೇಗೆ ಹರಿಯುತ್ತೆ, ಎಷ್ಟು ಅಗಲ ಹರಿಯುತ್ತೆ, ಸೇತುವೆ ಆಗಿರೋದು ಇರೋ ಇದೆ ಎಲ್ಲ ನೋಡಿ. ನೋಡಿ ಹರಿಹರ ಬೈಪಾಸ್ನಲ್ಲಿ ಹರಿಯೋ ನದಿ ಇದು. ಹಾಂ ನೋಡಿ ಫ್ರೆಂಡ್ಸ್ ಹೇಗೆ ಕಾಣುತ್ತೆ ಸಂಜೆ ಟೈಮಲ್ಲಿ. ಸಂಜೆ ಟೈಮಲ್ಲಿ ಒಳ್ಳೆ ವ್ಯೂ. ನೋಡಿ ಈ ಸೈಡ್ ತೋರಿಸ್ತೀನಿ ಹೇಗಿದೆ ಅಂತ ನನ್ನ ಎಡ ಎಡಭಾಗ. ನೋಡಿ ಇದು ಇವೆ, ಇದು ಇದು ನನ್ನ ಭಾಗ ಬಲಭಾಗ ನೋಡಿ ಫ್ರೆಂಡ್ಸ್. ಆಮೇಲೆ ಗಾಡಿ ಓಡಿಸೋದು ಅಂದರೆ ಸ್ವಲ್ಪ ಹೆವಿ ಗಾಡಿ ಆಗಲಿ ಯಾವುದೇ ಗಾಡಿ ಆಗೋದು ಈ ಕ್ಲೈಮೇಟ್ ಇದ್ದರೆ ಸ್ವಲ್ಪ ಖುಷಿ ಗಾಡಿ ಓಡಿಸೋದಕ್ಕೆ. ನೋಡಿ ನೋಡಿ ಸಂಜೆ ಕ್ಲೈಮೇಟ್ ಇದು. ಸಂಜೆ ಕ್ಲೈಮೇಟ್ ಈ ಟೈಪ್ ಇದ್ದರೆ ಸ್ವಲ್ಪ ಖುಷಿ ಆಗುತ್ತೆ ಗಾಡಿ ಓಡಿಸೋದಕ್ಕೆ, ಬೇಜಾರಾಗಲ್ಲ. ಏನಕ್ಕೆ ಅಂದರೆ ನೈಟ್ ಓಡಿಸೋದಾದರೆ ನಿದ್ದೆ ಬರುತ್ತೆ ಅನ್ನೋದು ಒಂದು ಇದಿರುತ್ತೆ. ಆಮೇಲೆ ಡೇ ಓಡಿಸೋದು ಅಂದರೆ ಬಿಸಿಲು ಅಂತ ಒಂದು ಇದಿರುತ್ತೆ. ಟೈರ್ ಹೀಟ್ ಆಗುತ್ತೆ, ಇಂಜಿನ್ ಹೀಟ್ ಆಗುತ್ತೆ, ಬಿಸಿಲು ಯಾರು ಬಿಸಿಲಲ್ಲಿ ಓಡಿಸ್ತಾರೆ ಅನ್ನೋದೊಂದು ಟೆನ್ಷನ್ ಇರುತ್ತೆ. ಹಾಗಾಗಿ ಈ ಕ್ಲೈಮೇಟಲ್ಲಿ ನಾವೇನು ಗಾಡಿ ಓಡಿಸ್ತೀವಿ ಅದೊಂದು ಸ್ವಲ್ಪ ಚೆನ್ನಾಗಿರುತ್ತೆ. ನೋಡಿ ಒಳ್ಳೆ ಕ್ಲೈಮೇಟು ನೋಡಿ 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 ಹೇಗಿದೆ ಅಂತ ಫ್ರೆಂಡ್ಸ್, ಸೂಪರ್. ನೋಡಿ ತಂಪಾಗಿದೆ ವೆದರು. ನೋಡಿ ಫ್ರೆಂಡ್ಸ್, ಹರಿಹರ ದಾವಣಗೆರೆ ಎಲ್ಲ ಸ್ವಲ್ಪ ನೀರಾವರಿ ಪ್ರದೇಶ ಆಗಿರೋದ್ರಿಂದ ನೋಡಿ ಒಳ್ಳೆ ಬೆಳೆ ಮಾಡ್ತಾರೆ ಮಾತ್ರ. ಅಡಿಕೆ, ತೆಂಗು, ಕಬ್ಬು, ಭತ್ತ, ಹಾಂ ಒಳ್ಳೆ ಬೆಳೆ ಮಾಡ್ತಾರೆ ಫ್ರೆಂಡ್ಸ್. ಈ ಕಡೆ ವೆದರ್ ನೋಡ್ತಾ ಇದ್ರೆ, ಇವ್ರ ಜಮೀನುಗಳು ನೋಡ್ತಾ ಇದ್ರೆ ಖುಷಿ ಆಗುತ್ತೆ ಫ್ರೆಂಡ್ಸ್. ಹಾಂ ಫ್ರೆಂಡ್ಸ್, ದಾವಣಗೆರೆ ಬೈಪಾಸಲ್ಲಿ ಇಲ್ಲಿ ಸರ್ವಿಸ್ ರೋಡಿ ಬಿಟ್ಟಿದ್ದಾರೆ, ಸ್ವಲ್ಪ ಬ್ರಿಡ್ಜ್ ಕೆಲಸ ಮಾಡತ್ತಾ. ಇಲ್ಲಿ ಇದು ಬಡಿತಾ ಇದ್ರು, ನಾಸಿಕ್ ಬಡಿತಾ ಇದ್ರು. ಏನಕ್ಕೆ ನೋಡಿ ಯಾವ ಪ್ಲೇಸಲ್ಲಿ ಬಡಿತಾ ಇದ್ದಾರೆ ಇವರು? ಏನು ಗಣಪತಿ ಎಲ್ಲೂ ಕಾ ಇಟ್ಟಿರೋದು ಕಾಣ್ತಾ ಇಲ್ಲ. ಹಾಂ ನೋಡಿ ಇಲ್ಲಿ ಒಂದು ಐದಾರು ಜನ ಹುಡುಗರು ಸೇರ್ಕೊಂಡು ನಾಸಿಕ್ ನೋಡಿ ಯಾವ ಜಾಗದಲ್ಲಿ ಬಡಿತಾ ಇದ್ದಾರೆ, ಏನು ರೀಸನ್ನಿಗೆ ಬಡಿತಾ ಇದ್ದಾರೆ ಅಂತ ಗೊತ್ತಿಲ್ವಲ್ಲ ಫ್ರೆಂಡ್ಸ್. ಹಾಂ ಏನು ಕಾರ್ಯಕ್ರಮ ಇಲ್ಲ, ಹಾಂ ಏನು ಗಣಪತಿ ಇಲ್ಲ ಅಲ್ಲಿ ಹತ್ರದಲ್ಲಿ ನಿಯರಲ್ಲಿ. ನಾಲ್ಕು ಜನ ಸೇರ್ಕೊಂಡು ಬಂದು ಅಲ್ಲಿ ಫೀಲ್ಡಲ್ಲಿ ನಾಸಿಕ್ ಬಡಿತಾ ಇದ್ದಾರೆ. ಏನು ರೀಸನ್ ಇರ್ಬೋದು ನೋಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್ ನೋಡಿ ಇಲ್ಲೊಂದೇನೋ ತೋರಿಸ್ತೀನಿ ನಿಮಗೆ ನೋಡಿ, ಇದು ವಿಶೇಷವಾದ ಮಾಹಿತಿ ನಿಮಗೆ. ನೋಡಿ ಈ ಸೈಡು ಇಲ್ಲಿದೆ ದಾವಣಗೆರೆ ಬೈಪಾಸ್ನಲ್ಲಿ ನೋಡಿ ಚಾರ್ಜಿಂಗ್ ಝೋನ್ ಅಂತ, ಚಾರ್ಜ್ ಝೋನ್ ಅಂತ.
ನೀವು ಏನೇನು ಎಲೆಕ್ಟ್ರಿಕ್ ವೆಹಿಕಲ್ ಬಳಸ್ತೀರಾ, ಕಾರ್ ಆಗಿರ್ಬೋದು, ಟೂ ವೀಲರ್ ಆಗಿರ್ಬೋದು, ನೋಡಿ ಇದೇ ಬೈಪಾಸ್ನಲ್ಲಿ ಆ ಕಡೆಯಿಂದ ಬಂದರೆ ಅಲ್ಲಿದೆ ಹಿಂದೆ, ಈ ಸೈಡಿಂದ ಬಂದರೆ ಯಾವುದು ಧಾರವಾಡ ಹುಬ್ಳಿ ಸೈಡಿಂದ ಬಂದರೆ ಇಲ್ಲೇ ಲೆಫ್ಟ್ ಬೈಪಾಸಲ್ಲಿದೆ. ಹಾಂ ನೋಡಿ ಫ್ರೆಂಡ್ಸ್, ಉಪಯೋಗಿಸ್ಕೊಳ್ಳಿ. ಹಾಂ ಚಾರ್ಜಿಂಗ್ ಯಾರ್ಯಾರು ಎಲೆಕ್ಟ್ರಿಕ್ ವೆಹಿಕಲ್ ಬಳಸ್ತೀರಾ, ಟೂ ವೀಲರು ಫೋರ್ ವೀಲರು ಯಾವ್ಯಾವುದಿದೆ ಎಲೆಕ್ಟ್ರಿಕ್ ವೆಹಿಕಲ್, ಅವರೆಲ್ಲ ಚಾರ್ಜಿಂಗ್ ಝೋನ್ ಇದೆ ಬೈಪಾಸ್ನಲ್ಲೇ, ಅಲ್ಲಿ ಬಂದು ಚಾರ್ಜ್ ಹಾಕ್ಕೋಬೋದು ನಿಮ್ಮ ವಾಹನಗಳು. ಈ ಸೈಡ್ ಏನಾದರೂ ಬೆಂಗಳೂರಿಂದ ಇಲ್ಲ ಹುಬ್ಳಿಯಿಂದ ಬೆಂಗಳೂರು ಸೈಡ್ಗೆ ಏನಾದರೂ ಲಾಂಗ್ ಪ್ರಯಾಣ ಮಾಡೋರು ನೋಡಿ ಸ್ನೇಹಿತರೆ, ನಿಮಗೆಲ್ಲ ಒಂದು ಉಪಯುಕ್ತವಾದ ಮಾಹಿತಿ ಅದು. ಚಾರ್ಜಿಂಗ್ ಝೋನ್ ದಾವಣಗೆರೆ ಬೈಪಾಸ್ನಲ್ಲಿದೆ. ಹಾಂ ಫ್ರೆಂಡ್ಸ್ ನೋಡಿ, ಲೆಫ್ಟಿಗೆ ಇಂಡಿಕೇಟ್ರ್ ಹಾಕಿದ್ದೀನಿ. ನಾನಿವಾಗ ಹೈವೇಯಿಂದ ಬೈಪಾಸ್, ದಾವಣಗೆರೆ ಬೈಪಾಸ್ ಹೈವೇಯಿಂದ ಲೆಫ್ಟ್ ಎತ್ಕೊತಾ ಇದ್ದೀನಿ ಗಾಡಿ. ಯಾವ ರೂಟ್ ಅಂದರೆ ಬನ್ನಿ ತೋರಿಸ್ತೀನಿ. ಹಾಂ ನೋಡಿ ಫ್ರೆಂಡ್ಸ್, ಇಲ್ಲಿ ಹೈವೇಯಿಂದ ಸರ್ವಿಸ್ ರೋಡಿಗೆ ಎತ್ಕೊತಾ ಇದ್ದೀನಿ ಗಾಡಿ. ನೋಡಿ ಸರ್ವಿಸ್ ರೋಡಲ್ಲಿ ಹೋದರೆ ನೋಡಿ ಲೆಫ್ಟ್ ಹೋದರೆ ದಾವಣಗೆರೆ. ನೋಡಿ ಫ್ರೆಂಡ್ಸ್, ಲೆಫ್ಟ್ಗೆ ಹೋದರೆ ದಾವಣಗೆರೆ, ಇದು ತೋರಿಸ್ತೀನಿ ನೋಡಿ. ಹಾಂ ನೋಡಿ ಇಲ್ಲಿ ಜಂಕ್ಷನ್ ಇದು. ನೋಡಿ ಲೆಫ್ಟ್ಗೆ ಹೋದರೆ ದಾವಣಗೆರೆ ಸಿಟಿಗೆ ಹೋಗ್ತೀವಿ. ಈಗ ನಾನು ಹೋಗ್ತಾ ಇರೋದು ಸರ್ವಿಸ್ ರೋಡಲ್ಲಿ ಹಾಗೆ ಮುಂದೆ ಹೋಗ್ತಾ ಇದ್ದೀನಿ. ಹಾಂ ನೋಡಿ ಫ್ರೆಂಡ್ಸ್, ಹ್ಞೂ ಬಾಡಾ ಕ್ರಾಸ್ ಅಂತ ಇದು. ನೋಡಿ ದಾವಣಗೆರೆಯಲ್ಲಿ ನಾನಲ್ಲಿ ಬೈಪಾಸಲ್ಲಿ ಲೆಫ್ಟ್ ಎತ್ಕೊಂಡು ಸರ್ವಿಸ್ ರೋಡಿಗೆ ಬಂದೆ ನೋಡಿ, ಅಲ್ಲಿ ಬೋರ್ಡ್ ಇದೆ ಬಾಡಾ, ನೋಡಿ ಬಾಡಾ ಕ್ರಾಸ್ ಅಂತ. ಈ ಬ್ರಿಡ್ಜ್ ಕೆಳಗಡೆ ನಾನು ರೈಟ್ಗೆ ಎತ್ಕೊಂಡ್ರೆ ಸಂತೆಬೆನ್ನೂರು, ಚನ್ನಗಿರಿ, ಅಜ್ಜಂಪುರ, ಅಜ್ಜಂಪುರ ಮಾರ್ಗವಾಗಿ ಬೀರೂರಿಗೆ ಹೋಗ್ತೀನಿ ಫ್ರೆಂಡ್ಸ್. ಬೀರೂರು ತಲುಪುತ್ತೆ ಈ ರೋಡು. ನೋಡಿ ಹ್ಞೂ ನೋಡಿ ಫ್ರೆಂಡ್ಸ್, ಹ್ಞೂ ನೋಡಿ ಫ್ರೆಂಡ್ಸ್ ಈ ರಸ್ತೆ. ಫ್ರೆಂಡ್ಸ್ ಸಂತೆಬೆನ್ನೂರು ರೀಚ್ ಆದೆ ಇವಾಗ. ಈಗ ಸಹ ಟೈಮ್ ಬಂದು ಒಂಬತ್ತುವರೆ. ಹಾಂ ನೋಡಿ ಫ್ರೆಂಡ್ಸ್, ಇವಾಗ ನಾನಿರೋದು ಸಂತೆಬೆನ್ನೂರು ಬಸ್ ಸ್ಟಾಪು. ನೋಡಿ ಇದಿದೆಯಲ್ಲ, ಇದು ಸಂತೆಬೆನ್ನೂರು ಬಸ್ ಸ್ಟಾಪು. ನೋಡಿ ನಾನು ಲೆಫ್ಟ್ ತಗೋಬೇಕು, ಇಲ್ಲಿ ಲೆಫ್ಟ್ ತಗೊಂಡು ಮುಂದೆ ಹೋಗಿ ರೈಟ್ ತಗೋಬೇಕು. ಹಾಂ ನೋಡಿ ಫ್ರೆಂಡ್ಸ್, ಮುಂದೆ ಹೋಗಿ ನಾನು ರೈಟ್ ತಗೋಬೇಕು. ರೈಟ್ ತಗೊಂಡ್ರೆ ನೋಡಿ ನೋಡಿ ಫ್ರೆಂಡ್ಸ್, ಚನ್ನಗಿರಿ ರೋಡ್ ಇದು. ರೈಟ್ ಎತ್ಕೊಂಡೆ ಇಲ್ಲಿ. ಹಾಯ್ ಫ್ರೆಂಡ್ಸ್, ನೋಡಿ ಗಾಡಿ ಅಲ್ಲಿ ಪಾರ್ಕ್ ಮಾಡಿ ಬಂದು ನೋಡಿ ಇಲ್ಲಿ ಸಮೃದ್ಧಿ ಸಮೃದ್ಧಿ ಅಮೃತ್ ಚಾಯ್ ನೋಡಿ ಇಲ್ಲಿ ಕಾಫಿ ಕುಡಿಯೋಣ ಅಂತ ಬಂದು ನೋಡಿ ಕಾಫಿ ಕುಡಿದು ಇವಾಗ ಕುಂತಿದ್ದೀನಿ. ಗಾಡಿ ಇಲ್ಲೇ ಇದೆ. ಹ್ಞೂ ಇಲ್ಲಿ ತುಂಬ ಚೆನ್ನಾಗಿರುತ್ತೆ. ನಾನು ರೆಗ್ಯುಲರಾಗಿ ಇಲ್ಲೇ ಇದೇ ಜಾಗದಲ್ಲಿ ಗಾಡಿ ನಿಲ್ಲಿಸೋದು. ಹ್ಞೂ ಇದು ರಾಮದೇವರಹಳ್ಳಿ ಅಂತ. ಇಲ್ಲಿ ಈ ಕಡೆಯಿಂದ ಬಂದರೆ, ಚನ್ನಗಿರಿ ಕಡೆಯಿಂದ ಬಂದರೆ ಸಂತೆಬೆನ್ನೂರಿಗೆ ಹೋಗೋ ರಸ್ತೆಯಲ್ಲಿ ಸೆಂಟ್ರಲ್ ಸಿಗುತ್ತೆ ರಾಮದೇವರ ಹಳ್ಳಿ ಅಂತ. ಹ್ಞೂ ಇಲ್ಲೊಂದು ಬೆಟ್ಟ ಇದೆ. ಹ್ಞೂ ಅಣ್ಣ, ಅದು ರಾಮದೇವರ ಬೆಟ್ಟನೇ ಅದು? ಉಡುಗಿರಿ ಅಂತ ಬೆಟ್ಟನಾ? ಓಕೆ. ಹ್ಞೂ ನೋಡಿ ಫ್ರೆಂಡ್ಸ್, ಇಲ್ಲಿ ನಾನು ಕಾಫಿ ಕುಡಿದು ಕುಂತಿದ್ದೀನಿ. ಸ್ವಲ್ಪ ಟೈರೆಲ್ಲ ಈ ಕೂಲ್ ಆದಮೇಲೆ ಹೊರಡ್ತೀನಿ. ಹ್ಞೂ ನೋಡಿ ಇಲ್ಲಿ ಲೆಫ್ಟ್ ತಗೊತೀನಿ. ಇಲ್ಲಿ ಲೆಫ್ಟ್ ತಗೊಂಡ್ರೆ ನೋಡಿ ಜಂಕ್ಷನ್ ಇದು. ಕತ್ಲಲ್ಲಿ ಸರಿಯಾಗಿ ಕಾಣ್ತಾ ಇಲ್ಲ. ನೇರ ಹೋದರೆ ಚನ್ನಗಿರಿ. ನೋಡಿ ಇಲ್ಲಿ ಆ ಮುಂದೆ ಒಂದು ಲಾರಿ ಹೋಗ್ತಾ ಇದೆಯಲ್ಲ, ಬ್ರೇಕ್ ಲೈಟ್ ಕಾಣ್ತಾ ಇದೆಯಲ್ಲ. ಹ್ಞೂ ಇಲ್ಲಿ ಲೆಫ್ಟ್ ಎತ್ಕೊಂಡ್ರೆ ನೋಡಿ ತಡ್ರಿ. ನೋಡಿ ಫ್ರೆಂಡ್ಸ್, ಆ ಗಾಡಿ ತಗೊತಾ ಇದೆ ಲೆಫ್ಟು. ಹ್ಞೂ ನೋಡಿ ಲೆಫ್ಟ್ ಎತ್ಕೊಂಡ್ರೆ ನೋಡಿ ಇಲ್ಲಿ ಬೀರೂರು ಅಜ್ಜಂಪುರ. ನೋಡಿ ಅಜ್ಜಂಪುರ ಫಸ್ಟ್ ಸಿಗುತ್ತೆ, ಬೀರೂರು ಆಮೇಲೆ ಸಿಗುತ್ತೆ. ಅದಕ್ಕಿಂತ ಮುಂಚೆ ಒಂದು ಶಿವನಿ ಅಂತ ಒಂದು ಸಿಗುತ್ತೆ. ನೋಡಿ ಫ್ರೆಂಡ್ಸ್, ಇದೇ ಮಾರ್ವಾಗ ಮಾರ್ಗವಾಗಿ ನಾವು ಹೋಗ್ಬೇಕು. ಬನ್ನಿ. ಹ್ಞೂ ನೋಡಿ ಇವಾಗ ನಾನು ರೀಚ್ ಆದೆ ಬೀರೂರು, ಬೀರೂರು ಬೈಪಾಸ್. ನಿಮಗಲ್ಲಿ ಕಾಣ್ತಾ ಇರೋದು ಬೀರೂರು ಬೈಪಾಸು. ನೋಡಿ ಇಲ್ಲಿಂದ ಬ್ರಿಡ್ಜ್ ಕೆಳಗಡೆ ಸರ್ವಿಸ್ ರೋಡ್ ಲೆಫ್ಟ್ ತಗೊಂಡ್ರೆ ಸರ್ವಿಸ್ ರೋಡ್ ಓಪನ್ ಆಗಿದೆ. ಬನ್ನಿ ಫ್ರೆಂಡ್ಸ್, ಸರ್ವಿಸ್ ರೋಡ್ ತಗೊಂಡು ಹೋಗೋಣ. ನೋಡಿ ಎರಡು ಗಾಡಿ ನಮ್ಮದು, ಅದು ಡ್ರಿಂಕ್ಸ್ ಲೋಡ್ ಮಾಡ್ಕೊಂಡು ಬಂದಿದ್ದಾರೆ. ಹ್ಞೂ ಅದನ್ನು ಅದೇ ರೂಟಲ್ಲಿ ತಗೊತಾ ಇದ್ದಾರೆ. ನಮ್ಮ ಹಾಸನ ಗಾಡಿಗಳು ಎರಡೂ, ಅದು ಟೆನ್ ವೀಲರು. ಬನ್ನಿ ಅವರಿಂದ ಹೋಗೋಣ. ಹಾಂ ನೋಡಿ ಫ್ರೆಂಡ್ಸ್, ಇದು ನಾವು ಆ ಕಡೆಯಿಂದ ಬಂದರೆ, ಅದು ಚನ್ನಗಿರಿ ಸೈಡಿಂದ ಬಂದರೆ ಬೀರೂರು ಬೀರೂರು ಬೈಪಾಸಿಗೆ ಜಾಯಿನ್ ಆಗ್ತಾ ಇರೋ ರೋಡ್ ಇದು. ನೋಡಿ ಅಲ್ಲಲ್ಲೇ ಅಲ್ಲಲ್ಲೇ ಸ್ವಲ್ಪ ಕೆಲಸಗಳು ನಡೀತಾ ಇದೆ. ಹಾಂ ನೋಡಿ ಇದು ಹಂಡ್ರೆಡ್ ಪರ್ಸೆಂಟ್ ಇನ್ನೂ ಕಂಪ್ಲೀಟ್ ಆಗಿಲ್ಲ ಎರಡು ಸೈಡಿಂದ. ಅಲ್ಲಿ ಅದೇ ಕಡೂರು ಬೈಪಾಸ್ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಕ್ಲಿಯರ್ ರೆಡಿ ಆಗಿದೆ ಆಲ್ರೆಡಿ ಬೈಪಾಸು. ಇದೊಂದು ಸ್ವಲ್ಪ ಇಲ್ಲಿ ಇದೊಂದು ಸ್ವಲ್ಪ ಜಾಯಿನ್ ಒಂದು ರೆಡಿಯಾಗಿ ಆ ಕಡೆಯಿಂದ ಜಾಯಿನ್ ಒಂದು ರೆಡಿ ನೋಡಿ. ಇದು ಲೇಟ್ ಆಗುತ್ತೆ ಬಿಡಿ, ಇದು ಕನ್ಸ್ಟ್ರಕ್ಷನ್ ಇನ್ನೂ ಈ ಬ್ರಿಡ್ಜ್ ಕ್ಲಿಯರ್ ಆಗಿಲ್ಲ ಇದು ಫ್ಲೈಓವರು. ಹಂಗಾಗಿ ಬೀರೂರು ಬೈಪಾಸು ತುಂಬ ಲೇಟ್ ಆಗುತ್ತೆ ಇದು. ಕಡೆಯಿಂದ ಈ ಕಡೆಯಿಂದ ಬಂದ ಗಾಡಿಗಳು ಫುಲ್ ಸರ್ವಿಸ್ ರೋಡಲ್ಲೇ ಹೋಗ್ಬೇಕು ಅಲ್ಲಿ ತನಕ.
ಇದು ಬಿಡೋ ತನಕ ಬೈಪಾಸ್ ಏನು ಇದಾಗಿದೆ, ಅಲ್ಲಿ ಜಾಯಿನೇ ಕೊಟ್ಟಿಲ್ಲ. ಅಲ್ಲಿ ತನಕ ಇಲ್ಲಿ ಕಡೂರಿಂದ ಹಿಂದೆ ಆ ಬೈಪಾಸಿಗೆ ಜಾಯಿನ್ ಆಗ್ತೀವಿ ನೋಡಿ, ಅಲ್ಲಿ ತನಕ ನಾವು ಸರ್ವಿಸ್ ರೋಡ್ ಚೆನ್ನಾಗಿದೆ. ಆದರೆ ಸರ್ವಿಸ್ ರೋಡಲ್ಲಿ ಏನು ಗುಂಡಿ ಇಲ್ಲ, ಮಣ್ಣು ರೋಡ್ ಇಲ್ಲ, ಏನಿಲ್ಲ. ಅಲ್ಲ ಸ್ವಲ್ಪ ಜಾಯಿನ್ ಆಗತ್ತಾ ಒಂದು ಸ್ವಲ್ಪ ಬಿಟ್ಟರೆ ಇನ್ನು ಮುಂದೆಲ್ಲ ನೋಡಿ ಎಷ್ಟು ಹೆಂಗಿದೆ, ಸೂಪರ್ ಆಗಿದೆ. ನೋಡಿ ನಮಗೆ ಇಲ್ಲಿ ಈ ಹೈವೇ ಬಿಟ್ಬಿಟ್ರೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇನ್ನು. ಹಾಂ ಫ್ರೆಂಡ್ಸ್, ಅಲ್ಲಿಂದ ಸರ್ವಿಸ್ ರೋಡಲ್ಲೇ ಬಂದೆ ನೋಡಿ. ಇವಾಗ ಇಲ್ಲಿ ಕಡೂರು ಬೈಪಾಸ್ಗೆ ಜಾಯಿನ್ ಆಗೋಕ್ಕೆ ಕೊಟ್ಟಿದ್ದಾರೆ ಈ ಕಡೆ. ಹಾಂ, ಬೀರೂರು ಬೈಪಾಸಿಂದ ಬಂದರೆ ಗಾಡಿಗಳು ಸರ್ವಿಸ್ ರೋಡಲ್ಲೇ ಬಂದು ನೋಡಿ ಇಲ್ಲಿ ಬೈಪಾಸಿಗೆ ಜಾಯಿನ್ ಆಗಬೇಕು. ಹಾಂ, ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ಕಡೂರು ಬೈಪಾಸ್. ಇವಾಗ ನಾನು ಬಾಣಾವರ ಟೋಲ್ ತಲುಪಿದೆ. ಹ್ಞೂ ನಿದ್ದೆ ಬರ್ತಾಯಿದೆ ಜಾಸ್ತಿ. ಹ್ಞೂ ಟೋಲ್ ಪಾಸ್ ಮಾಡಿ ಮುಂದೆ ಸೇಫ್ಟಿಯಾಗಿ ಸೈಡ್ಗೆ ಹಾಕ್ಕೊಂಡು ನಿದ್ದೆ ಮಾಡಬೇಕು ಒಂದು ಎರಡು ಮೂರು ಅವರು. ನೋಡಿ ಎಷ್ಟು ಡ್ರೈವ್ ಮಾಡಿದ್ದೀನಿ, ನಾನ್ನೂರ ಮೂರು ಕಿಲೋಮೀಟ್ರು ಅಲ್ಲಿಂದ ಲೋಡಿಂಗ್ ಪಾಯಿಂಟಿಂದ ಡ್ರೈವ್ ಮಾಡಿದ್ದೀನಿ. ತುಂಬ ಸ್ಟೈನಾಗಿ ಆಗಿದೆ, ನಿದ್ದೆ ಬರ್ತಾಯಿದೆ. ಬನ್ನಿ ಟೋಲ್ ಪಾಸ್ ಮಾಡಿ ಮುಂದೆ ಸೇಫ್ಟಿಯಾಗಿ ಸೈಡ್ಗೆ ಹಾಕಿ ಮಲ್ಗೋಣ. ಬರೀ ಕಂಟೈನರ್ಸೇ ನಿಂತ್ಬಿಟ್ಟಿದೆ ಇಲ್ಲೆಲ್ಲ. ಹಿಂದೆ ಇಲ್ಲಿ ನಿಲ್ಸಿದ್ರೆ ತೆಗಿಸ್ತಾರೆ ಗಾಡಿ, ಮುಂದೆ ಹಾಕ್ತೀನಿ. ಹ್ಞೂ ಈ ಗಾಡಿ ಹಿಂದೆ ಹಾಕಿ ಮಲಗ್ತೀನಿ. ಒಂದು ಎರಡು ಮೂರು ಅವರ್ ಬಿಟ್ಟು ಹೊರಡ್ತೀನಿ. ಹ್ಞೂ ಓಕೆ ಫ್ರೆಂಡ್ಸ್, ನೋಡಿ ಬೆಳಗಾವಿಯಿಂದ ನಾನ್ನೂರು ಮೂರು ನಾನ್ನೂರ ಮೂರು ಕಿಲೋಮೀಟ್ರು ಗಾಡಿ ಓಡಿಸ್ಕೊಂಬಂದಿದ್ದೀನಿ. ಈಗ ಟೈಮ್ ಆಯ್ತಾ ಬಂತು ಒಂದೂವರೆ, ರಾತ್ರಿ ಒಂದೂವರೆ. ನೋಡಿ ಟೋಲಲ್ಲಿದ್ದೀನಿ, ಬಾಣಾವರ ಟೋಲ್ ಮಂಡಿ ರೀಚ್ ಆಗಿದ್ದೀನಿ. ನಿದ್ದೆ ತುಂಬ ಬರ್ತಾ ಇರೋದ್ರಿಂದ, ಜಾಸ್ತಿ ನಿದ್ದೆ ಬರ್ತಾ ಇರೋದ್ರಿಂದ ಮಲಗ್ತೀನಿ. ಎಚ್ಚರಿಕೆ ಆದಾಗ ಹೊರಟು ಹೊರಡ್ತೀನಿ. ಗುಡ್ ನೈಟ್ ಫ್ರೆಂಡ್ಸ್, ಶುಭರಾತ್ರಿ. ಇವಾಗ ಎಚ್ಚರಿಕೆ ಆಯಿತು. ಎರಡು ಅವರ್ ಮೂರು ಅವರ್ ಮೂರು ಅವರ್ ನಿದ್ದೆ ಆಯಿತು. ಇವಾಗ ಎದ್ದಿದ್ದೀನಿ. ಇವಾಗ ಮುಖ ತಕ್ಕೊಂಡು ಹೊರಡಬೇಕು.
ಟೈಮ್ ನಾಲ್ಕು ಗಂಟೆ ಆಯಿತು, ನಿದ್ದೆ ಎಲ್ಲ ಆಯಿತು, ಹೊರಡೋಣ. ನೋಡಿ ಫ್ರೆಂಡ್ಸ್, ಬಾಣಾವರ ಟೋಲು, ಟೋಲಿಂದ ಇವಾಗ ನಾಲ್ಕು ಗಂಟೆಯಲ್ಲಿ ಹೊರಟಿದ್ದೀನಿ. Hi friends, good morning. Finally Hassan reach ಆದೆ. ನೋಡಿ, ನಾನು ತೋರಿಸ್ತಾ ಇರೋದು ಹಾಸನ್ ಡೈರಿ ಸರ್ಕಲ್. ನೋಡಿ, ಹ್ಞೂ ಸಿಟಿ ಒಳಗಡೆನೆ ಹೋಗ್ತೀನಿ. ಇನ್ನು ಆರು ಗಂಟೆ ಆಗಿರೋದ್ರಿಂದ ಸಿಟಿ ಒಳಗಡೆ ನೋ ಎಂಟ್ರಿ ಏನಿರೋದಿಲ್ಲ. ಅದೇ ಲೇಟ್ ಆದರೆ ಎಂಟು ಗಂಟೆ ಮೇಲೆ ನೋ ಎಂಟ್ರಿ ಸ್ಟಾರ್ಟ್ ಆಗುತ್ತೆ. ನೋಡಿ, ಇದು dairy circle, dairy, Hassan dairy friends. ಹಾಂ ನೋಡಿ ಫ್ರೆಂಡ್ಸ್, ಇದು ಹಾಸನ್ ರೈಲ್ವೆ ಸ್ಟೇಷನ್ನು. ನೋಡಿ ಫ್ರೆಂಡ್ಸ್, ಸಿಟಿ ಒಳಗಡೆನೆ ಹೋಗ್ತಾ ಇದ್ನಲ್ಲ, ನೋಡಿ ಹಾಸನ್ ಡಿ ಸಿ ಆಫೀಸ್ ಇದು, Hassan D C office main gate. ನೋಡಿ ಫ್ರೆಂಡ್ಸ್, ಹಾಗೆ ಮುಂದೆ ಬಂದರೆ ಎನ್ ಆರ್ ಸರ್ಕಲ್. ನೋಡಿ, N R circle police station ಇದು ನಾನು ತೋರಿಸ್ತಾ ಇರೋದು. ನೋಡಿ, ಇದು ಎನ್ ಆರ್ ಸರ್ಕಲ್ ಸಿಗ್ನಲ್ಲು. ನೋಡಿ, ಈ ಸರ್ಕಲಲ್ಲಿ ಲೆಫ್ಟ್ ಎತ್ಕೊಂಡ್ರೆ ಹೊಸ ಬಸ್ ಸ್ಟ್ಯಾಂಡು, ರೈಟ್ಗೆ ಹೋದರೆ ಹಳೆ. ನೋಡಿ, ನಾನು ಈಗಿರೋದು ಸಂತೆಪೇಟೆ ಸರ್ಕಲ್ಲು. ನೋಡಿ, ಸಂತೆಪೇಟೆ ಸರ್ಕಲಿಂದ ರೈಟ್ಗೆ ಹೋದರೆ ಹಾಸನಾಂಬ ದೇವಸ್ಥಾನ ಹೋಗುತ್ತೆ, ನೇರವಾಗಿ ಹೋದರೆ ಬೇಲೂರು ಹೋಗುತ್ತೆ, ಸಕಲೇಶ್ಪುರ, ಮಂಗಳೂರು. ನಾನು ಲೆಫ್ಟ್ ಎತ್ಕೊತಾ ಇದ್ದೀನಿ. ಲೆಫ್ಟ್ ಎತ್ಕೊಂಡು ಅರಕಲಗೂಡು ಕೊಣನೂರು ರಸ್ತೆಯಲ್ಲಿ ಕೊಣನೂರಿಗೆ ಹೋಗ್ತಾ ಇದ್ದೀನಿ.
ಗೊರೂರು ಸರ್ಕಲಲ್ಲಿದ್ದೆ, ಟೀ ಅಂಗಡಿ ಓಪನ್ ಆಗಿತ್ತು. ಟೀ ಕುಡ್ಕೊಂಡು ಹೋಗೋಣ ಅಂತ ನಿಂತ್ಕೊಂಡೆ. ಬನ್ನಿ ಸ್ನೇಹಿತರೆ, ಟೀ ಕುಡಿಯೋಣ. ಟೀ ಕುಡ್ಕೊಂಡು ಹೊರಡೋಣ. Hi friends, good morning. Finally Konanur ತಲುಪಿದೆ. ನೋಡಿ, ಅಂಗಡಿ ಮುಂದೆನೇ ಇದ್ದೀನಿ. ಅಂಗಡಿ ಮುಂದೆ ಪಾರ್ಕ್ ಮಾಡ್ಕೊಂಡಿದ್ದೀನಿ. ಅವರು ಬರ್ತಾರೆ, ಒಂಬತ್ತು ಹತ್ತು ಗಂಟೆಗೆ ಬರ್ತಾರೆ. ಆವಾಗ ಬಂದು ಗಾಡಿ ಅನ್ಲೋಡ್ ಮಾಡ್ಕೊತಾರೆ. ಹಾಂ ಫ್ರೆಂಡ್ಸ್, ನೋಡಿ, ನನ್ನ ಗಾಡಿ ಪಾರ್ಕ್ ಮಾಡಿರೋ ಪಕ್ಕದಲ್ಲೇ ಒಂದು ಹಳೇ ದೇವಸ್ಥಾನ ಕಾಣ್ತಾ ಇದೆ. ಚೆನ್ನಾಗಿದೆ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಬೆಳಗಾವಿ ಟು ಹಾಸನ್, ಅಲ್ಲ, ಬೆಳಗಾವಿ ಟು ಕೊಣನೂರು ಟ್ರಿಪ್ಪು. ಹೀಗೆ ನೋಡ್ತಾ ಇರಿ ನಮ್ಮ YouTube channel. Thank you friends.